Hello all new moms. New moms ಅಂತ ಯಾಕನ್ನತ್ತೀನಂದ್ರೆ ಇವತ್ತಿನ video Baby care related ಅದ. ಅಂದ್ರ ಮಗು ಹುಟ್ಟಿದಾಗ ಮಗುವಿನ ಪೇರೆಂಟ್ಸ್ ಮಗುಗ ಪ್ರತಿ ವಿಷಯದಲ್ಲೂ ಏನ್ ಸೇಫ್ ಆಗಿರ್ತದ, ಏನ್ ಸುರಕ್ಷಿತವಾಗಿರ್ತದ ಅಂಥದ್ದನ್ನೇ ಆಯ್ಕೆ ಮಾಡ್ಕೋತಾರ. ಅಂದ್ರ ಫಾರ್ ಎಕ್ಸಾಂಪಲ್ ಮಗುವಿಗೆ ಹಾಲು ಉಣ್ಸೋದಾಗಿರ್ಬೋದು, ಮಗು ಮಲ್ಕೊಂಡಾಗ ಅದ್ರ Sleeping position ಯಾವ್ದು ಸೇಫ್ ಇರ್ತದಂತ ನೋಡ್ತಾರ. ಆಮೇಲೆ ಮಗುಗೆ ಆಯ್ಕೆ ಮಾಡುವಂಥ ಪ್ರಾಡಕ್ಟ್ಸ್ ಆಗಿರಬಹುದು, ಮಗುಗೆ ಸೆಲೆಕ್ಟ್ ಮಾಡುವ ಡೈಪರ್ ಆಗಿರ್ಬೋದು, ಯಾವ್ದು ಸೇಫ್ ಅಂತ ನೋಡಿ ಸೆಲೆಕ್ಟ್ ಮಾಡ್ತಾರ. ಇದೇ ರೀತಿಯಾಗಿ ಮಗು ಮಲ್ಕೊಂಡಾಗ ಅದರ ಸೇಫ್ ಪೊಸಿಷನ್ ಅಂದ್ರೆ ಸುರಕ್ಷಿತವಾದ ಪೊಸಿಷನ್ ಯಾವುದು, ಅದು ಒಂದು ವರ್ಷದ ಒಳಗಿನ ಮಗು ಅಂದ್ರೆ ಶಿಶುಗಳಿಗೆ ಸೇಫ್ ಪೊಸಿಷನ್ ಯಾವುದು ಮಲ್ಕೊಳ್ಳೋದು ಅನ್ನೋದರ ಬಗ್ಗೆ ಈ ವಿಡಿಯೋದಾಗ ನಾನು ಹೇಳ್ತೀನಿ. ಮತ್ತು ಈ ಮಗುವಿನ Sleeping position ರಿಲೇಟೆಡ್ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ತೀನಿ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನೆಲ್ ನಮಸ್ತೆ ಗೆಳತಿಗೆ ನಿಮ್ಗೆಲ್ರಿಗೂ ಸ್ವಾಗತ. ಮಗುವಿನ Sleeping position ರಿಲೇಟೆಡ್ ಏನ್ ವಿಡಿಯೋ ಬೇಕೇನಂತ ಕೇಳಿದ್ರ, ಅಷ್ಟೊಂದು ಇಂಪಾರ್ಟೆಂಟ್ ಏನಂತ ಕೇಳಿದ್ರೆ ಹೌದು, ಅಷ್ಟು ಇಂಪಾರ್ಟೆಂಟೇ ಅದ. ಯಾಕಂದ್ರ ಮಗು ಅಂದ್ರೆ ಒಂದ್ ವರ್ಷದ ಒಳಗಿನ ಮಗು, ಅದ್ರಲ್ಲೂ newborn babies first three months ಇರ್ತದಲ್ಲ ಹುಟ್ ಮಗು ಹುಟ್ಟದಾಗ, ಆ ಮೂರ್ ತಿಂಗಳಂತೂ ಬಹಳನೇ ಇಂಪಾರ್ಟೆಂಟ್ ಆಗಿರ್ತದೆ ಮಗು ಮಲ್ಕೊಳ್ಳೋ ಪೊಸಿಷನ್. ಯಾಕಂದ್ರ ನವಜಾತ ಶಿಶುಗಳಲ್ಲಿ ಸಿಡ್ಸ್ ಅಂದ್ರೆ ಸಡನ್ ಇನ್ಫ್ಯಾಂಟ್ ಡೆತ್ ಸಿಂಡ್ರೋಮ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದ. ಅದು ಮಲ್ಕೊಂಡಾಗನೇ ಆ ಪೊಸಿಷನ್ ಇಂದನೇ ಈ ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದ. ಹಾಗಾಗಿ ಯೂಶಲಿ ಮನ್ಯಾಗನು ದೊಡ್ಡೋರು ಹಿರಿಯರ್ನು ಹೇಳ್ತಿರ್ತಾರೆ, ಮಗು ಬಹಳ ಹೊತ್ತು ಮಲ್ಕೊಂಡಾಗ ಹೋಗಿ ಚೆಕ್ ಮಾಡು ಯಾವ ರೀತಿ ಮಲ್ಕೊಂಡದ ಕರೆಕ್ಟಾಗಿ, ಮತ್ತು ಪೊಸಿಷನ್ ಚೇಂಜ್ ಮಾಡ್ಬಾ ಅಂತ ಹೇಳ್ತಿರ್ತಾರ. ಅದಕ್ಕೆ ಈ Sleeping position ಬಹಳನೇ ಇಂಪಾರ್ಟೆಂಟ್. ಮೊದಲನೇದಾಗಿ ಈ ಸೇಫ್ Sleeping position ಯಾವುದು ಮಗುಗ ಅಂತ ಕೇಳಿದ್ರೆ, ಮಗುಗ ಅಂಗಾತ ಮಲಗಿಸೋದೇ ಸೇಫ್ ಮತ್ತು ರೆಕಮೆಂಡೆಡ್ ಪೊಸಿಷನ್ ಅಂತ ಹೇಳ್ತಾರ. ಯಾಕಂತಂದ್ರ ಮಗು ಅಂಗಾತ ಮಲ್ಕೊಂಡಾಗ ಮಗುಗ ಬ್ರೀತ್ ಮಾಡಾಕ ಏನೂ ತೊಂದರೆ ಆಗಂಗಿಲ್ಲ, ಆರಾಮ್ಸೆ ಬ್ರೀತ್ ಮಾಡ್ ಮಾಡ್ಬೋದು ಮಗು. ಆಮೇಲೆ ಮೂವ್ಮೆಂಟ್ ಮಾಡಕ್ಕೂ ಮಗು ಕೈ ಕಾಲು ಅಳಗಾಡ್ಸಕ್ಕೂ ಈಸಿ ಆಗ್ತದೆ ಅಂಗಾತ ಮಲ್ಕೊಂಡಾಗ. So safe and best position ಮಗುಗ ಮಲಗ್ಸೋದ್ರಾಗ ಅಂತಂದ್ರ ಮಗುಗ್ ಅಂಗಾತ ಮಲಗ್ಸೋದು. ಯಾಕಂದ್ರೆ ಇದ್ರಾಗ ಮಗುಗ ಸಫೋಕೇಶನ್ ಆಗೋ ರಿಸ್ಕ್ನು ಕಡಿಮೆ ಇರ್ತದ ಮತ್ತು ಆರಾಮ್ಸೆ ಭಾಳ ಹೊತ್ತನು ಮಲ್ಕೊಂತವ. ಬಟ್ ಈ ಪೊಸಿಷನ್ದಾಗಿರೋ ಒಂದೇ ಒಂದು ಪ್ರಾಬ್ಲಮ್ ಯಾವ್ದಂತಂದ್ರ, ಅದೂ ಬಹಳನೇ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ ಯಾವ್ದಂದ್ರ, ಮಗು ಅಂಗಾತ ಬಹಳ ಹೊತ್ತು ಮಲ್ಕೊಂಡಾಗ ಏನಾಗ್ತದ, ಅದ್ರ ತಲೆ ಹಿಂದಿನ ತಲೆ ಏನು ಫ್ಲಾಟ್ ಆಗೋ ಚಾನ್ಸಸ್ ಭಾಳ ಇರ್ತದ. ಯಾಕಂದ್ರ ನವಜಾತ ಶಿಶುಗಳದ್ದು ತಲೆದು ಎಲ್ಲ ಭಾಳ ಸಾಫ್ಟ್ ಇರ್ತದೆ ಇನ್ನ. ಸೊ ಹಂಗಾಗಿ ಭಾಳ ಹೊತ್ತು ಅದೇ ಪೊಸಿಷನ್ ಅಲ್ಲಿ ಮಲ್ಕೊಂಡಾಗ ಅದ್ರದ್ದು ಹಿಂದಿನ ತಲೆ ಫ್ಲಾಟ್ ಆಗೋ ಚಾನ್ಸಸ್ ಇರ್ತದ. ಅದಕ್ಕೆ ಫ್ಲಾಟ್ ಹೆಡ್ ಅಂತಾನೂ ಕರೀತಾರ.
ಸೊ ಆ ಥರ ಆಗಬಾರ್ದು ಅನ್ನೋದಕ್ಕೆ ಮಗುದು Sleeping position ಅಗ್ಲಗ್ಲ ಚೇಂಜ್ ಮಾಡ್ತಿರ್ತಾರೆ ನೋಡಿ ನೋಡಿ. ಬಹಳ ಹೊತ್ತು ಹಾಗೆ ಮಲ್ಕೊಂಡಿತ್ತು ಅಂತಂದ್ರೆ ಮಗುಗೆ ಸೈಡ್ ವೇಸ್ ಟರ್ನ್ ಮಾಡ್ತಾರೆ, ಲೆಫ್ಟ್ ಸೈಡ್ ಆದ್ರೂ ಆಗಿರ್ಬೋದು, ರೈಟ್ ಸೈಡ್ ಆದ್ರೂ ಆಗಿರ್ಬೋದು. ಸೊ ಈ ರೀತಿ ಮಗುಗ ಸೈಡ್ ವೇಸ್ ಟರ್ನ್ ಮಾಡಿ ಮಲಗ್ಸೋದು ಎಷ್ಟು ಸೇಫು, ಮತ್ತು ಮಗುಗ ಹೊಟ್ಟೆ ಮೇಲೆ ಮಲ್ಗಕ್ ಬಿಡ್ತಾರಲ್ಲ, ಸೊ ಅದು ಕೂಡ ಎಷ್ಟು ಸೇಫ್ ಅನ್ನೋದಂತ ಕೇಳಿದ್ರೆ ಮಗುಗ ಹೊಟ್ಟೆ ಮೇಲೆ ಮಲಗ್ಸೋದು ಬಹಳನೇ ಅನ್ಸೇಫ್. ಅದು ಆರು ತಿಂಗಳ ಒಳಗಿನ ಮಗುಗಂತೂ ತೀರಾ ಅನ್ಸೇಫ್. ಯಾಕಂದ್ರ ಮಗು ಹೊಟ್ಟೆ ಮೇಲೆ ಮಲ್ಕೊಂಡಾಗ ಅದು ಜಾಸ್ ಮೇಲೆ ಪ್ರೆಷರ್ ಹಾಕ್ತದ, ಅದರಿಂದ ಮಗುಗ ಬ್ರೀದ್ ಮಾಡಕ್ ಆಗಂಗಿಲ್ಲ ಈಸಿಯಾಗಿ. ಸೊ ಅದಕ್ಕೆ ಸಫೋಕೇಟ್ ಆಗ್ಬೋದು. ಇದರಿಂದನೇ ಎಷ್ಟೋ ಮಕ್ಕಳು ಡೆತ್ ಆಗ್ಬಿಟ್ಟವ. ಅದು ಅನ್ನೋಟಿಸ್ಡ್, ಅಂದ್ರೆ ಎಷ್ಟೊತ್ತು ತಾಯಿನೂ ನೋಡದೆ ಇರೋ ಹಾಗಿದ್ದಾಗ ಆ ಥರ ಆಗ್ಬಿಟ್ಟದೆ. ಸೊ ಹಾಗಾಗಿ ಮಗುಗ ಹೊಟ್ಟೆ ಮೇಲೆ ಮಲಗ್ಸಕ್ಕ ಬಿಡಬ್ಯಾಡ್ರಿ, ಆದಷ್ಟು ಅಂಗಾತ ಮಲಗಿಸ್ರಿ. ಆಮೇಲೆ ಸೈಡ್ ವೇಸ್ ಎಷ್ಟು ಸೇಫ್ ಅಂತಾನು ಹೇಳ್ತೀನಿ. ಸೈಡ್ ವೇಸ್ನು ಮಲಗಿಸ್ಬಹುದು, ಯಾಕಂದ್ರೆ ಒಂದ್ ಸೈಡ್ ಮಲ್ಗ್ಸ್, ಬಟ್ ಅದೇ ಅಂದಲ್ಲ ಬೆಸ್ಟ್ ರೆಕಮೆಂಡೆಡ್ ಪೊಸಿಷನ್ ಅಂಗಾತ ಮಲಗಿಸೋದು. ಬಟ್ ಹಂಗಂತ ಸೈಡ್ ವೇಸ್ ಮಲಗಿಸ್ಬಾರ್ದು ಅಂತೇನಿಲ್ಲ, ಆದ್ರೆ ಅದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅನ್ಸೇಫು ಕೂಡ. ಯಾಕಂದ್ರೆ ಮಗು ಸೈಡ್ ವೇಸ್ ಮಲ್ಕೊಂಡಾಗ ಏನಾಗ್ತದ, ಮಗುದು ಒಂದೇ ಕಡೆ ಪ್ರೆಷರ್ ಬೀಳೋ ಚಾನ್ಸ್ನು ಇರ್ತದೆ. ಸ್ವಲ್ಪ ತಾಗಿದ್ರೂ ಒಂದ್ ಕಡೆ ನಾಸ್ಟ್ರಲ್ ಬಂದ್ ಬೀಳಬಹುದು, ಅದರಿಂದ ಅದಕ್ಕೆ ಬ್ರೀದ್ ಮಾಡೋಕ್ಕೂ ಆಗಂಗಿಲ್ಲ. ಸೊ ಉಸಿರಾಟ ತೊಂದರೆ ಅನುಭವಿಸ್ಬೋದು. ಆಮೇಲೆ ಮಗು ಸೈಡ್ ವೇಸ್ ಮಲ್ಕೊಂಡಾಗ ಬೆಡ್ ಸ್ಪ್ರೆಡ್ಡಿಗೆ ಬೆಡ್ಶೀಟ್ ಏನಿರ್ತದಲ್ಲ ಅದಕ್ಕೆ ಭಾಳನೇ ಹತ್ತಿರ ಆಗಿರ್ತದ. ಸೊ ಅದೇನು ಉಸಿರಾಡ್ತಿರ್ತದಲ್ಲ ಮಗು, ಅದು ಬೆಡ್ಡಿಗೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಅದೇ ಉಸಿರು ತಗೊಂತಿರ್ತದ, ಫ್ರೆಶ್ ಏರ್ ಬ್ರೀತ್ ಮಾಡ್ತಿರಲ್ಲ. ಆಮೇಲೆ ಬೆಡ್ ಸ್ಪ್ರೆಡ್ ಮೇಲೆ ಏನೇ ಡಸ್ಟ್ ಇತ್ತಂದ್ರೆ ಅದು ಕೂಡ ಈಸಿಯಾಗಿ ನಾಸ್ಟ್ರಲ್ಸ್ ಥ್ರೂ ಅದ್ರ ಗಂಟ್ಲಲ್ಲಿ ಹೋಗೋ ಚಾನ್ಸಸ್ನು ಜಾಸ್ತಿ ಇರ್ತದ, ಅದ್ರ ಬಾಡಿಯಲ್ಲಿ ಎಂಟರ್ ಆಗ್ತದ. ಹಂಗಾಗಿ ಅದು ಸ್ವಲ್ಪ ಮಟ್ಟಿಗೆ ಅನ್ಸೇಫ್. ಬಟ್ ಫ್ಲಾಟ್ ಹೆಡ್ ಆಗ್ಬಾರ್ದಂದ್ರೆ ನಾವು ಮಗುಗ ಟರ್ನ್ ಮಾಡಿಸ್ತಿರ್ಬೇಕಾಗ್ತದ. ಬಟ್ ಟರ್ನ್ ಮಾಡಿಸಿದಾಗ ನಾವು ಅಗ್ಲಗ್ಲ ಚೆಕ್ ಮಾಡ್ತಾ ಇರಬೇಕು ಅಷ್ಟೇ. ಅಂದ್ರೆ ಪ್ರತಿ ಸಲನೂ ಮಗು ಸೈಡ್ ವೇಸ್ ಮಲ್ಕೊಂಡು ಬಹಳ ಹೊತ್ತು ಆ ಥರನೇ ಮಲ್ಗಕ್ಕೆ ಬಿಡಬಾರ್ದು. ಲೈಕ್ ಅಗೇನ್ ಅಂಗಾತ ಮಲ್ಗಿಸ್ಬೇಕು, ಅಗೇನ್ ಮತ್ತೆ ಒಂದು ಪೊಸಿಷನ್ ಚೇಂಜ್ ಮಾಡಬೇಕು, ಈ ಥರ ಮಾಡಬೇಕು. ಅದರಲ್ಲೂ ರಾತ್ರಿ ಹೊತ್ತು ಎದ್ದೆದ್ದಂತೂ ನೋಡೋಕ್ಕಾಗಂಗಿಲ್ಲ. ಸೊ ಆದಷ್ಟು ಅಂಗಾತ ಮಲ್ಗ್ಸಕ್ಕೆ ಪ್ರಿಫರ್ ಮಾಡ್ಬೇಕು. ಆಮೇಲೆ ಮಗುಗ ಸೈಡ್ ವೇಸೇ ಅಂದ್ರೆ ಲೆಫ್ಟ್ ಸೈಡ್ ಆದರೂ ಆಗಿರ್ಬೋದು, ರೈಟ್ ಸೈಡ್ ಆದರೂ ಆಗಿರ್ಬೋದು, ಹಾಗೆ ಭಾಳ ಹೊತ್ತು ಮಲ್ಕೊಳಕ್ ಬಿಟ್ಟಾಗ ಏನಾಗ್ತದೆ, ಅದು ಭಾಳ ಹೊತ್ತು ಮಲ್ಕೊಂಡು ತಂತಾನೆ ರೋಲ್ ಮಾಡಿ ಟಮ್ಮಿ ಮೇಲೆ ಮಲ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಸೊ ಟಮ್ಮಿ ಮೇಲೆ ಮಲ್ಕೊಳ್ಳೋಂತಂದ್ರೆ ಮತ್ತೆ ಅದು ಅದ್ರ ನಾಸ್ಟ್ರಲ್ಸ್ ಮೇಲೆ ಪ್ರೆಷರ್ ಬೀಳ್ತದೆ, ಜಾ ಮೇಲೆ ಪ್ರೆಷರ್ ಬೀಳ್ತದೆ, ಅದರಿಂದ ಅದು ಉಸಿರಾಟಕ್ಕೆ ತೊಂದರೆ ಆಗ್ತದೆ. ಮಗು ಎಚ್ಚರಾಗಿದ್ದಾಗ ಮಗುಗ ಟಮ್ಮಿ ಟೈಮ್ ಕೊಡ್ತಾ ಇದ್ರೆ ಮಗುಗ ಫ್ಲಾಟ್ ಹೆಡ್ ಆಗೋದ್ರಿಂದ ಪ್ರಿವೆಂಟ್ ಮಾಡ್ಬೋದು. ಈ ಟಮ್ಮಿ ಟೈಮ್ ಮಗುಗ ಯಾವಾಗ ಕೊಡ್ಬೋದು, ಯಾವಾಗಿಂದ ಸ್ಟಾರ್ಟ್ ಮಾಡ್ಬೋದು ಮತ್ತು ಯಾವ ಥರ ಕೊಡಬೇಕು ಟಮ್ಮಿ ಟೈಮ್ ಅನ್ನೋದಕ್ಕೆ ನಾ ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ಬೇಕಂದ್ರೆ ಆ ವಿಡಿಯೋ ನೀವು ಚೆಕ್ ಮಾಡ್ಕೋಬಹುದು. ಅದ್ರ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಡ್ತೀನಿ. Tummy time benefits for babies ಅಂತ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡ್ಕೊರಿ. ಈಗ ಕೊನೆಯದಾಗಿ ಒಂದಿಷ್ಟು ಮಗುವಿಗೆ ಸುರಕ್ಷಿತವಾದಂಥ Sleeping position ಬಗ್ಗೆ ಟಿಪ್ಸ್ ಹೇಳ್ತೀನಿ.
ಏನಂದ್ರೆ ಮಗುಗ ಮಲಗಿಸುವಂಥ ಬೆಡ್ ಅಥವಾ ಮ್ಯಾಟ್ರಸ್ ಏನಿರ್ತದಲ್ಲ ಅದು ಭಾಳ ಫ್ಲ್ಯಾಟ್ ಆಗಿರಬೇಕು. ಹಿಂಗೆ ಅಪ್ ಡೌನ್ ಆ ಥರ ಇದ್ದದ್ದು ಮ್ಯಾಟ್ರಸ್ನ ಪರ್ಚೇಸ್ ಮಾಡಬೇಡ್ರಿ. ಫ್ಲ್ಯಾಟ್ ಸರ್ಫೇಸ್ ಮೇಲೆ ಮಲಗಿಸ್ರಿ. ಮ್ಯಾಟ್ರಸ್ ಮೇಲೆ ಆದರೂ ಮಲಗಿಸಿರ್ಬೋದು ಅಥವಾ ಮಗುಗ ಕ ಕೆಳಗೆ ಕರ್ಕೊಂಡು ಆಟ ಆಡ್ಬೇಕಾದ್ರೂ ಆದಷ್ಟು ಫ್ಲ್ಯಾಟ್ ಸರ್ಫೇಸ್ ಇರಬೇಕು. ಆಮೇಲೆ ಮಗುಗ ಮಲಗಿಸ್ತಿರಲ್ಲ ತೊಟ್ಲು, ಆ ತೊಟ್ಲಲ್ಲೂ ಕೂಡ ಮಗುಗೆ ಮಲಗಿಸ್ಬೇಕಾದ್ರೆ ಏನೇ ಆಬ್ಜೆಕ್ಟ್ಸ್ ಇದ್ವು ತೊಟ್ಲಲ್ಲಿ, ಅಂದರೆ ಇನ್ಕ್ಲೂಡಿಂಗ್ ಪಿಲ್ಲೋ, ಮಗುಗೋಸ್ಕರ ಏನು ಪಿಲ್ಲೋ ತೊಗೊಂಡಿರ್ತೀವಿ ಅದು ಆಗಿರ್ಬೋದು, ಮತ್ತು ಸಾಫ್ಟ್ ಟಾಯ್ಸ್ ಆಗಿರ್ಬೋದು, ಅಥವಾ ಬೇರೆ ಏನೇ ಆಬ್ಜೆಕ್ಟ್ಸ್ ಆಗಿರ್ಬೋದು, ಯಾವುದೂ ಇರಬಾರ್ದು. ಅದರಲ್ಲೂ ರಾತ್ರಿ ಹೊತ್ತು ಆದಷ್ಟು ಎಲ್ಲ ಆಬ್ಜೆಕ್ಟ್ಸ್ ತೆಗೆದ್ಬಿಟ್ಟು ಕಂಪ್ಲೀಟ್ಲಿ ಮಗುಗಷ್ಟೇ ಮಲಗಿಸೋದು ಭಾಳನೇ ಸುರಕ್ಷಿತ. ಯಾಕಂದ್ರೆ ಮಗುಗೆ ನಿದ್ದೆ ಹೋದಾಗ ಯಾವುದಾದ್ರೂ ಮಗು ಪಕ್ಕದಲ್ಲಿರೋ ಆಬ್ಜೆಕ್ಟ್ ಆಗಿರ್ಬೋದು, ಪಿಲ್ಲೋಸ್ ಆಗಿರ್ಬೋದು, ಸಾಫ್ಟ್ ಟಾಯ್ಸ್ ಆಗಿರ್ಬೋದು, ಅದ್ರ ತಲೆ ಮೇಲೆ ಅಥವಾ ಮುಖದ ಮೇಲೆ ಹಾಕೊಳ್ಳೋ ಚಾನ್ಸಸ್ ಇರ್ತದ. ಹಾಗಾಗಿ ಆದಷ್ಟು ಏನು ಆಬ್ಜೆಕ್ಟ್ಸ್ನ ಇಡಬೇಡ್ರಿ ತೊಟ್ಲಲ್ಲಿ. ಆಮೇಲೆ ರಾತ್ರಿ ಹೊತ್ತು ಮಗುಗ ಮಲಗಿಸ್ಬೇಕಾದ್ರೆ ಆದಷ್ಟು ಲೈಟ್ ಆ್ಯಂಡ್ ಕಂಫರ್ಟಬಲ್ ಕ್ಲೋತ್ಸ್ನ ಮಗುಗೆ ಹಾಕಿ ಮಲಗಿಸೋದು ಬಹಳನೇ ಸುರಕ್ಷಿತವಾದ ಒಂದು ಕ್ರಮ ಅಂತಲೇ ಹೇಳ್ಬೋದು. ಅದರಿಂದ ಮಗು ಬಹಳ ಹೊತ್ತು ಆರಾಮ್ಸೆ ಸೌಂಡ್ ಸ್ಲೀಪ್ ಮಾಡ್ತಾವ. ಈ ಥರ ಮಗು ಬಹಳ ಹೊತ್ತು ಸೌಂಡ್ ಸ್ಲೀಪ್ ಮಾಡಕ್ಕೆ, ಆಮೇಲೆ ಮಗು ಹೆಂಗೆ ಮಲಗಿಸ್ಬೇಕು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಅದಕ್ಕೆ ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಬೇಕಂದರೆ ನೀವು ಆ ವಿಡಿಯೋನ ಚೆಕ್ ಮಾಡ್ಕೋಬೋದು. ಆ ವಿಡಿಯೋದಲ್ಲಿ ಮಗು ಬಹಳ ಹೊತ್ತು ಮಲ್ಗಲಾಗಿದ್ವು, ಆಗ್ಲೆಲ್ಲ ಎದ್ದೇಳತ್ತಿದ್ವು ಅಂದ್ರೆ ಭಾಳ ಹೊತ್ತು ಹೆಂಗೆ ಮಲಗಿಸ್ಬೇಕು, ಆಮೇಲೆ ಯಾಕಂದರೆ ಇದು ಆ್ಯಕ್ಚುಲಿ ನ್ಯೂ ಮಾಮ್ಸ್ ಎಲ್ಲ ಭಾಳ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತಾರೆ. ಮಗು ಈಗ ಮಲಗಿಸಿರ್ತಾರ, ಮತ್ತೆ ಎದ್ದೇಳ್ತಾರ. ಸೊ ಭಾಳ ಲಾಂಗ್ ಸ್ಟ್ರೆಚ್ಚಲ್ಲಿ ಮಲ್ಕೋಬೇಕಂದ್ರೆ ನಾವು ಯಾವ ಥರ ಟಿಪ್ಸ್ನ ಫಾಲೋ ಮಾಡ್ಬೇಕಂತೆಲ್ಲ ಆ ವಿಡಿಯೋದಾಗ ಶೇರ್ ಮಾಡಿದ್ದೀನಿ. ನ್ಯೂ ಮಾಮ್ಸಿಗೆ ಹೆಲ್ಪ್ ಆಗ್ಬೋದು, ಆ ವಿಡಿಯೋ ಒಂದ್ಸಲ ಚೆಕ್ ಮಾಡ್ಕೊರಿ. ನವಜಾತ ಶಿಶುಗಳಲ್ಲಿ ಈ Sleeping position ಇಂದಾನೆ ಸಡನ್ ಇನ್ಫ್ಯಾಂಟ್ ಡೆತ್ ಸಿಂಡ್ರೋಮ್ ಆಗೋ ಚಾನ್ಸಸ್ ಭಾಳ ಇರ್ತದಂತಾನೆ ಈ Sleeping position ಬಗ್ಗೆ ಈ ವಿಡಿಯೋ ಮಾಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ LIKE ಮಾಡ್ರಿ, COMMENT ಮಾಡ್ರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.